ನಾವು ಮೊನ್ನೆ ನಡ್ತಕ್ಕಂಥ ಬೆಂಗಳೂರಿನ ಮುಖಂಡರು ವೆಂಕಟನಾರಾಯಣಣ್ಣ, ಡ್ಯಾನ್ಸ್ ಶ್ರೀನಿವಾಸ್.
ಸಭೆಗಳಿರ್ಬೋದು ಧ್ವನಿಯಾಗಿಸ್ತಾರೆ.
Chikkaballapur ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಬಲಿಜ ಸಮುದಾಯದ ಮುಖಂಡರು ಸುದ್ದಿಗೋಷ್ಠಿ ನಡೆಸಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಮತ್ತು ಸಂಸದ ಪಿಸಿ ಮೋಹನ್ ಭಾಷಣಗಳ ನಡುವೆ ಮೂಗು ತೂರಿಸಿದ ವ್ಯಕ್ತಿ ಯಾರು, ಆತನ್ಯಾಕೆ ಪ್ರದೀಪ್ ಭಾಷಣಕ್ಕೆ ಅಡ್ಡಿಪಡಿಸಿದ ಎಂಬುದಕ್ಕೆ ಸ್ಪಷ್ಟನೆ ನೀಡಿದ್ದಾರೆ. ಬಲಿಜ ಸಮುದಾಯ ಮುಖಂಡ ಕಾಂಗ್ರೆಸ್ ಪಕ್ಷದ ಮುಖಂಡ ಎಸ್ಪಿ ಶ್ರೀನಿವಾಸ ಮಾತನಾಡಿ, ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದ ಕೈವಾರ ಜಯಂತಿಯಲ್ಲಿ ಭಾಗವಹಿಸಿದ್ದ ಶಾಸಕ ಪ್ರದೀಪ್ ಈಶ್ವರ್ ಆಗಲಿ ಸಂಸದ ಪಿಸಿ ಮೋಹನ್ ಕಲಹಕ್ಕೆ ಮುಂದಾಗಿರಲಿಲ್ಲ. ಆದರೆ ಮೋಹನ್ ಶಿಷ್ಯ ಎಂದು ಹೇಳಿಕೊಳ್ಳುವ ವ್ಯಕ್ತಿ ಸುರೇಶ್ ಎಂಬುವವ ಮೋಹನ್ ಜೊತೆ ಹತ್ತು ವರ್ಷಗಳಿಂದ ಬೆಳೆದು ಬಂದಿದ್ದು, ಒಮ್ಮೆ ಶಾಸಕ ಸ್ಥಾನಕ್ಕೂ ನಿಂತು ಸೋತಿದ್ದಾನೆ. ಈ ಬಾರಿ ಮೋಹನ್ ಅವರಿಗೆ ಮತ್ತೆ ಟಿಕೆಟ್ ಕೊಡಿಸಲಿಲ್ಲ ಅನ್ನೋ ಕಾರಣಕ್ಕೆ ಅವರ ಮೇಲೆ ಸಿಟ್ಟಾಗಿದ್ದ. ಅದೇ ದ್ವೇಷದಿಂದ ಕೈವಾರ ತಾತಯ್ಯ ಜಯಂತಿ ವೇಳೆ ಪಿಸಿ ಮೋಹನ್ ಮತ್ತು ಪ್ರದೀಪ್ ನಡುವಿನ ಸಮುದಾಯ ಪ್ರೀತಿಗೆ ಉಳಿ ಹಿಂಡಬೇಕು ಅನ್ನೋ ಕಾರಣಕ್ಕೆ ಭಾಷಣಕ್ಕೆ ಅಡ್ಡಿಪಡಿಸಿದ್ದರು. ವಾಸ್ತವವಾಗಿ ಸಂಸದರಾಗ್ಲಿ ಶಾಸಕರಾಗ್ಲಿ ಇಬ್ಬರೂ ಜನಾಂಗದ ಅಭಿವೃದ್ಧಿಗೆ ಪ್ರದೀಪ್ ಈಶ್ವರ್ ಮಾತನಾಡಿದ್ದರ ಪರವಾಗಿಯೇ ಇದ್ದಾರೆ ಎಂದು ಸ್ಪಷ್ಟೀಕರಣ ನೀಡಿದರು.
ಅದೇ ರೀತಿ ಏನು ರವೀಂದ್ರ ಕಲಾಕ್ಷೇತ್ರದಲ್ಲಿ ತಾತಯ್ಯನವರ ಜಯಂತಿ ಆಯಿತು. ಆ ಒಂದು ಜಯಂತಿಯಲ್ಲಿ ನಮ್ಮ ಶಾಸಕರು ಮಾತಾಡೋ ಒಂದು ಸಂದರ್ಭದಲ್ಲಿ ಸುರೇಶ್ ಅನ್ನೋರು, ಡಿ ಕೆ ಸುರೇಶ್ ಅಂತ, ಪಿ ಸಿ ಪಿ ಸಿ ಮೋಹನ್ರವರ ಶಿಷ್ಯರಾಗಿದ್ದರು ಹಿಂದೆ.
ಈಗ ಸುರೇಶ್.
ಅವರೇ ಬಿ ಬಿ ಎಂ ಪಿಯಲ್ಲಿ ಟಿಕೆಟ್ ಕೊಡಿಸಿ ಸೋತಿದ್ದರು ಅಲ್ಪಮತಗಳಿಂದ. ಮೊನ್ನೆ ಈ ಹಿಂದೆ ನಡೆದಂತಹ ಮೊನ್ನೆ ಒಂದು ಆರೇಳು ವರ್ಷದಿಂದ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಅವರು ಟಿಕೆಟ್ ಸಿಗಲಿಲ್ಲ. ಹಾಗಾಗಿ ಪಿ ಸಿ ಮೋಹನ್ರವರೇ ಕೊಡಿಸ್ಲಿಲ್ಲ ಅಂತೇಳಿ ಅವ್ರ ಮೇಲೆ ವೈಯಕ್ತಿಕವಾಗಿ ದ್ವೇಷ ಅವ್ರಿಗಿತ್ತು ಸುರೇಶ್ ರವರಿಗೆ.
ಅಲ್ಲಿ ಗಲಾಟೆ ಮಾಡಿರೋದು.
ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಏನಾದರೂ ಒಂದು ಗಲಭೆ ಸೃಷ್ಟಿ ಮಾಡಬೇಕು, ಪಿ ಸಿ ಮೋಹನ್ ರವ್ರಿಗೂ ಮಾನ್ಯ ಶಾಸಕರಿಗೆ ತಗ್ಲಿಕ್ಕೆ ಬೇಕು ಅಂತೇಳಿ, ಪಿ ಸಿ ಮೋಹನ್ ರವ್ರ ಮೇಲೆ ಎತ್ಕಟ್ಟಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಅವತ್ತು ಈ ಸುರೇಶ್ ಅನ್ನೋರು ಬೇಕು ಅಂತ ಗಲಭೆಯನ್ನು ತೆಗೆದರು. ಆ್ಯಕ್ಚುಲಿ ಈಗ ಪಿ ಸಿ ಮೋಹನ್ ರವ್ರ ಜೊತೆ ಅವರಿಲ್ಲ. ವಾಸ್ತವಾಂಶ ತಿಳಿದುಕೊಂಡ ಮೇಲೆ ಯಾಕಂದರೆ ಇವರಿಬ್ಬರಿಗೂ ತಗ್ಲಿಕ್ಕೆ ಬೇಕು, ಜನಾಂಗವನ್ನು ಒಡಿಬೇಕು, ಪಿ ಸಿ ಮೋಹನ್ ರವರು ನನಗೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಈ ಸುರೇಶ್ ಅನ್ನೋರು ಬೇಕು ಅಂತ ಪ್ರಚೋದನೆ ಮಾಡಿದ್ರು.
ಸುದ್ದಿಗೋಷ್ಠಿಯಲ್ಲಿ ಪಿಎಲ್ಡಿ ಬ್ಯಾಂಕ್ ನಾಮನಿರ್ದೇಶಕ ಸದಸ್ಯ ವೆಂಕಟನಾರಾಯಣಪ್ಪ ಮಾತನಾಡಿ, ಬಲಿಜ ಜನಾಂಗದ ಅನುಕೂಲಕ್ಕಾಗಿ ಟು ಎ ಮೀಸಲಾತಿ ತಂದೇ ತರುತ್ತೇನೆ ಎಂದು ಮುಂದಾಗಿರುವ ಶಾಸಕ ಪ್ರದೀಪ್ ಈಶ್ವರ್ ಅವರ ಕೈ ಬಲಪಡಿಸಬೇಕು, ಅವರಿಗೆ ಪ್ರೋತ್ಸಾಹ ಬೇಕಾಗಿದೆ. ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಕೆಲ ಕಿಡಿಗೇಡಿಗಳು ಶಾಸಕರ ಭಾಷಣದ ವೇಳೆ ಉದ್ದೇಶಪೂರ್ವಕವಾಗಿ ಅವರನ್ನು ಪ್ರಚೋದಿಸಲು ಮುಂದಾಗಿದ್ದು, ಭಾಷಣದಲ್ಲಿ ಅಡ್ಡಿಪಡಿಸಿದ್ದವರನ್ನ ಸಮಜಾಯಿಸಲು ಮುಂದಾಗಿಲ್ಲ.
ಅಂದಿನ ಘಟನೆಯ ಕುರಿತು ಸಮುದಾಯದ ಬಗ್ಗೆ ಸಮಾಜದಲ್ಲಿ ತಪ್ಪು ಸಂದೇಶ ರವಾನೆಯಾಗಿದೆ. ಇನ್ನು ಅಂದಿನ ಕಾರ್ಯಕ್ರಮದಲ್ಲಿ ಸಂಸದರಾದ ಪಿಸಿ ಮೋಹನ್ ಹಾಗೂ ಶಾಸಕ ಪ್ರದೀಪ್ ಈಶ್ವರ್ ನಡುವೆ ಯಾವುದೇ ರೀತಿಯ ಘಟನೆ ನಡೆದಿಲ್ಲ. ಇಬ್ಬರು ಬೇರೆ ಬೇರೆ ಪಕ್ಷದವರಾದರೂ ಜನಾಂಗದ ವಿಷಯ ಬಂದಾಗ ಒಗ್ಗಟ್ಟಿನ ಪ್ರದರ್ಶನ ನೀಡುವರು. ಯಾರೋ ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ಕಾರ್ಯಕ್ರಮದಲ್ಲಿ ಗದ್ದಲ ಸೃಷ್ಟಿಸಿದ್ದು, ಯಾರೂ ಅದನ್ನ ಕಿವಿಗೂಡಬಾರದು, ಸಮುದಾಯದವರು ಒಗ್ಗಟ್ಟು ಪ್ರದರ್ಶಿಸಬೇಕು ಎಂದರು.
ಒಂಥರ ದಿಟ್ಟವಾಗಿ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ನಾನು ಟು ಎಗೆ ಬಲಿಜ ಜನಾಂಗವನ್ನು ಸೇರೇ ಸೇರಿಸ್ತೀನಿ ಅಂತಕ್ಕಂಥದ್ದು. ಅವರಿಗೆ ಆ ಒಂದು ಪ್ರಯತ್ನ, ಆ ಛಲ ಇದೆಯಲ್ಲ, ಅದಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕೇ ಹೊರತು ಆ ಛಲ ಅವರು ಇರ್ತಕ್ಕಂಥ ಹಠಕ್ಕೆ ನಾವು ಬ್ರೇಕ್ ಆಗಬಾರ್ದು. ಅಲ್ಲಿರ್ತಕ್ಕಂಥವ್ರು ಆಯಿತು, ಅವ್ರು ಹೇಳಿದಾಗ ಮಾಡಿ, ನಾವೆಲ್ಲ ನಿಮ್ಮ ಹಿಂದೆ ಇದ್ದೀವಿ, ನಮ್ಮ ಸಹಕಾರ ಇದೆ, ಹಿಂದಿಂದು ಬೇಡ, ಮುಂದೆ ನಮ್ಮ ಜನಾಂಗಕ್ಕೆ ಅನುಕೂಲ ಆಗಲಿ. ಅಲ್ಲಿ ವೇದಿಕೆ ಮೇಲಿದ್ದಂಥ ಜನಾಂಗದ ಸಮಸ್ಯೆ ಅಲ್ಲ ಇದು. ನನ್ನ ಮಕ್ಕಳಿಗೋ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಮಕ್ಕಳಿಗೋ ಅಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಮಕ್ಕಳಿಗೋ ಅನ್ಯಾಯ ಆಗೋದಲ್ಲ.
ಈ ವೇಳೆ dance Seenu, Sharada printing press Suresh, ಜೋಳದ ಕಿಟ್ಟಿ, ರಾಜು ಇತರರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.
ನಾವು ಮೊನ್ನೆ ನಡ್ತಕ್ಕಂಥ ಬೆಂಗಳೂರಿನ ಮುಖಂಡರು ವೆಂಕಟನಾರಾಯಣಣ್ಣ, ಡ್ಯಾನ್ಸ್ ಶ್ರೀನಿವಾಸ್.
ಸಭೆಗಳಲ್ಲಿ ಧ್ವನಿಯಾಗಿಸ್ತಾರೆ.